ಕಟೀಲು ಮೇಳಗಳ ಯಕ್ಷಗಾನ ಪ್ರದರ್ಶನದ ಸಂದರ್ಭದಲ್ಲಿ ಕಾಯಂ ಸೇವಾದಾರರಿಗೆ ಸಲಹೆಗಳನ್ನು ನೀಡಲಾಗಿದೆ. ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿಯ 7ನೆಯ ಮೇಳದ ಆರಂಭದ ಹಿನ್ನೆಲೆಯಲ್ಲಿ ನವೆಂಬರ್ 9ರಿಂದ ಸರಸ್ವತಿ ಸದನದಲ್ಲಿ ಆರಂಭಗೊಂಡಿರುವ ಯಕ್ಷ ಸಪ್ತಾಹದ ಉದ್ಘಾಟನೆ ವೇಳೆ ದೇಗುಲದ ಅರ್ಚಕರಾದ ಶ್ರೀ ಹರಿನಾರಾಯಣ ದಾಸ ಅಸ್ರಣ್ಣ ಹಲವು ಸಲಹೆಗಳನ್ನು ನೀಡಿದ್ದಾರೆ. ರಂಗಸ್ಥಳದ ಹೊರಗಡೆ ದೀಪದ ಅಲಂಕಾರ ಕಡಿಮೆ ಮಾಡಿದರೆ ಉತ್ತಮ. ರಂಗಸ್ಥಳಕ್ಕೆ ಹೂವಿನ ಅಲಂಕಾರ ವೇಷ ಕಾಣಿಸದಷ್ಟು ಮಾಡಬಾರದು. ದೇವಿ ಪ್ರತ್ಯಕ್ಷ ಆಗುವಾಗ ವೇಷ ಕಾಣಿಸದಿದ್ದರೆ ಹೇಗೆ? ಧ್ವನಿವರ್ಧಕ ಬಳಕೆಯಲ್ಲಿ ಎಚ್ಚರಿಕೆ ಇರಲಿ. 200-300 ಪ್ರೇಕ್ಷಕರು ಇರುವಲ್ಲಿ 1000 ಜನರಿಗೆ ಬೇಕಾದಂತಹ ಧ್ವನಿವರ್ಧಕ ಇಡುವುದು ಸರಿಯಲ್ಲ. ಈಗ ಮನೆಗಳ ಸಂಖ್ಯೆ ಹೆಚ್ಚಾಗಿದೆ. ಯಕ್ಷಗಾನದಿಂದ ಇತರರಿಗೆ ತೊಂದರೆ ಆಗಬಾರದು. ಸುಡುಮದ್ದು ದೇವರ ಪೂಜೆಯ ಸಂದರ್ಭ ಎಷ್ಟು ಬೇಕಾದರೂ ಬಿಡಿ, ಆದರೆ ಯಕ್ಷಗಾನದ ಸಂದರ್ಭ ಅನಗತ್ಯ ಸಿಡಿಮದ್ದು ಬೇಡ. ದೇವಿ ಉಯ್ಯಾಲೆಯಲ್ಲಿ ಕೂತ ಸಂದರ್ಭ ಹಾರ ಹಾಕುವುದು ಬೇಡ. ತಾಸೆಯ ಬಳಕೆ ಮಾಡುವುದು ಸರಿಯಲ್ಲ. ಬ್ಯಾಂಡಿನ ಬಳಕೆಯನ್ನು ಪೂಜೆಯ ಸಂದರ್ಭ ಹೊರತುಪಡಿಸಿ ಕಡಿಮೆ ಮಾಡಿ ಎಂದರು.